ಶ್ರೀಮದ್ವಿದ್ಯಾವಾರಿಧಿತೀರ್ಥಗುರುಭ್ಯೋ ನಮಃ. ಭಾವಿ ಸಮೀರ ಶ್ರೀಮದ್ವಾದಿರಾಜತೀರ್ಥಗುರು ಸಾರ್ವಭೌಮರ ರುಜುತ್ವದ ಕುರಿತಾದಂತಹ ಚರ್ಚೆಯೊಳಗೆ ಗ್ರಂಥಗಳ ವಿಡಂಬನೆ ಅನ್ನುವಂತಹ ವಿಷಯದ ಮೇಲೆ ಚರ್ಚೆಯನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಆ ಗ್ರಂಥಗಳ ವಿಡಂಬನೆ ಅನ್ನುವಂತಹ ವಿಷಯದಲ್ಲಿ ಏನೆಲ್ಲ ಮದಭಾವಿಯವರ ಆಕ್ಷೇಪಗಳಿದ್ದವು, ಆ ಎಲ್ಲ ಆಕ್ಷೇಪಗಳಿಗೆ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ, ಭಾವಿ ಸಮೀರರ ಮತ್ತು ಉಳಿದೆಲ್ಲ ವ್ಯಾಖ್ಯಾನಕಾರರು ಕೊಟ್ಟಂತಹ ಉತ್ತರಗಳನ್ನು ನಾವು ಪಡೆದುಕೊಂಡು ಬಂದಿದ್ದೇವೆ. ಮದಭಾವಿಯವರು ಮತ್ತೊಂದು ಆಕ್ಷೇಪವನ್ನು ಮಾಡಿದ್ದಾರೆ. ಶ್ರೀ ರುಕ್ಮಿಣೀಶ ವಿಜಯದಲ್ಲಿ ಭಾವಿಸಮೀರ ಶ್ರೀಮದ್ ವಾದಿರಾಜ ತೀರ್ಥಗುರು ಸಾರ್ವಭೌಮರು ಮರ್ತ್ಯಾನುಕೃತಿ ಕಿಮರ್ಥ ಅಂತ ಹೇಳಿ ಹೇಳಿದ್ದಾರೆ. ಹೀಗಾಗಿ ಅದಕ್ಕೆ ವಿರೋಧ ಬರ್ತದೆ ಅಂತ ಹೇಳಿ ಮದಭಾವಿಯವರು ಹೇಳಿದ್ದಾರೆ. ಅವರ ಆಕ್ಷೇಪವನ್ನು ಕೇಳಿ.
ಈ ವಾದಿರಾಜಗುರು ಸಾರ್ವಭೌಮರ ಮಾತನ್ನ ಕೇಳಿದಾಗ ಅವರು ತಮ್ಮ ತಪ್ಪನ್ನ ಒಪ್ಪಿಕೊಂಡು ಶರಣಾಗಲಿಕ್ಕೇ ಬೇಕು. ಅಂತಹ ಮಾತನ್ನು ಇವತ್ತು ಪ್ರಮಾಣವಾಗಿ ಕೊಡ್ತೇನೆ. ತತ್ವವನ್ನ ವಿಚಾರ ಮಾಡುವ ಕಾಲದಲ್ಲಿ ತತ್ವಸ್ಯೈವ ನಿರೂಪಣೀಯತ್ವೇನ, ತತ್ವದ ನಿರೂಪಣೆಯನ್ನೇ ಮಾಡಬೇಕು. ಮನುಷ್ಯವತ ಅನೃತ ಕಥನಸ್ಯ ಅನುಚಿತತ್ವಾತ್, ಮನುಷ್ಯರಂತೆ ಸುಳ್ಳನ್ನ ಹೇಳೋದು, ಮನುಷ್ಯರಂತೆ ಅನುಕೃತಿ ಅನುಕರಣೆ ಮಾಡೋದು, ಮನುಷ್ಯರಂತೆ ವರ್ತಿಸುವುದು ಅಂತನ್ನೋದು ಕಿಮರ್ಥ, ಯಾತಕ್ಕಾಗಿ ಮಾಡಬೇಕು? ಹಾಗಿದ್ರೆ ಏನಾಯಿತು? ತತ್ವವನ್ನು ಹೇಳುವಂತಹ ಪ್ರಸಂಗದಲ್ಲಿ ಮನುಷ್ಯರ ಅನುಕರಣವನ್ನ ಮಾಡಲಿಕ್ಕೆ ಅವಕಾಶವಿಲ್ಲ. ವಾದಿರಾಜ ಗುರು ಸಾರ್ವಭೌಮರು ಸ್ಪಷ್ಟವಾಗಿ ಈ ಮಾತನ್ನು ಹೇಳ್ತಾರೆ.
ಮದಭಾವಿಯವರಿಗೆ ಶ್ರೀಮನ್ ಮಧ್ವಸಿದ್ಧಾಂತದ ಕುರಿತ ಪರಿಸ್ಪಷ್ಟ ಜ್ಞಾನವಿಲ್ಲ. ವಿಡಂಬನ ತತ್ವದ ಕುರಿತಾಗಂತೂ ಭ್ರಮೆಯ ಪರಾಕಾಷ್ಠೆಯನ್ನು ಮುಟ್ಟಿದ್ದಾರೆ ಅನ್ನೋದು ನಮಗೀಗೆಲ್ಲ ಮನವರಿಕೆಯಾಗಿ ಬಿಟ್ಟಿದ್ದೆ. ಸಮಾಜದ ಮುಂದೆ ತಮ್ಮ ಅಜ್ಞಾನ ಭ್ರಮೆಗಳನ್ನು ಪ್ರದರ್ಶನಕ್ಕಿಟ್ಟಿದ್ದಾರೆ ಮದಭಾವಿಯವರು. ಇದನ್ನೆಲ್ಲ ನೋಡ್ತಾ ಇರತಕ್ಕಂತಹ ವಿದ್ಯಾರ್ಥಿಗಳಿಗೆ, ಪಂಡಿತರಿಗೆ ಒಂದು ಮಾತನ್ನು ಹೇಳ್ತೇನೆ. ಈಗೆಲ್ಲ ನಾವೇನು ವಿಡಂಬನ ತತ್ವದ ಕುರಿತು ಕೇಳಿಕೊಂಡು ಬಂದೆವಲ್ಲ, ಇನ್ನು ಮುಂದೆ ಇದು ಯಾವ ರೀತಿಯಾಗಿ ನಾವು ಅಪ್ಲೈ ಮಾಡಿಕೊಳ್ತೇವೆ. ಶ್ರೀಮದಾಚಾರ್ಯರು ಹೇಳಿದ್ದನ್ನು ನಾವು ಕೇಳಿದ್ದೇವೆ. ರಾಜರು ಹೇಳಿದಂತಹ ಅರ್ಥ ವಿಡಂಬ ಅಂದರೆ ಅನುಕರಣ ಅನ್ನುವಂತಹ ಅರ್ಥ ಏನಲ್ಲ, ಇದುವರೆಗೂ ಕೇಳಿಕೊಂಡು ಬಂದಂತಹ ವಿಷಯಗಳಿವೆ. ಈಗ ಅದು ಅಪ್ಲೈ ಆಗುವುದನ್ನು ಗ್ರಂಥಗಳಲ್ಲಿ ಹೇಗೆ ನಾವು ಅದನ್ನು ತಿಳ್ಕೊಳ್ಬೇಕು, ವಾಸ್ತವಿಕವಾಗಿ ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಅಂತನ್ನೋದು ನಮಗೆ ತಿಳಿತಾ ಹೋಗುತ್ತೆ. ಈ ವಿಷಯ ಮರ್ತ್ಯಾನುಕೃತಿ ಕಿಮರ್ಥ ಅನ್ನುವಂತಹ ವಿಷಯವಿದೆಯಲ್ಲ, ಅದು ನಮಗೆ ಪರಿಸ್ಪಷ್ಟವಾಗಿ ತತ್ವವನ್ನು ತಿಳಿಸಿಕೊಡುತ್ತದೆ. ಪುರೋಗ್ರಭಸ್ಮಾಸುರ ಘಾತಕಾಲೇ ನರಾನುಕಾರಸ್ಯ ಹಿ ಕಾಸ್ತಿ ಯುಕ್ತಿ ಮುನೇಶ್ಚ ಸತ್ತತ್ವ ವಿಚಾರ ಹೇತೋರ್ಗತಸ್ಯ ಮರ್ತ್ಯಾನುಕೃತಿ ಕಿಮರ್ಥ ಅಂತ ಶ್ರೀಮದ್ ರುಕ್ಮಿಣೀಶ ವಿಜಯದಲ್ಲಿ ನಮ್ಮ ಭಾವಿ ಸಮೀರರ ವಚನ. ಏನು ಹೇಳ್ತಾ ಇದ್ದಾರೆ? ಭೃಗು ಋಷಿಗಳು ಬ್ರಹ್ಮವಿಷ್ಣು ಮಹೇಶ್ವರರ ಬಳಿಗೆ ಹೋಗಿ ಪರೀಕ್ಷೆಯನ್ನ ಮಾಡಿ ಋಷಿಗಳ ಬಳಿ ಬಂದು ಹೇಳ್ತಾರೆ, ನಾರಾಯಣನೇ ಸರ್ವೋತ್ತಮ ಅಂತ. ಪ್ರತಿವಾದಿಗಳು ಆಕ್ಷೇಪ ಮಾಡ್ತಾರೆ, ಇದನ್ನು ನಾವು ಮನುಷ್ಯಾನುಕರಣ ಅಂತೀವಿ, ಭೃಗು ಋಷಿಗಳು ಮನುಷ್ಯಾನುಕರಣವನ್ನು ಮಾಡಿದರು ಅಂತ ಅನ್ನುವ ಪ್ರಶ್ನೆಯನ್ನು ಕೈಗೆತ್ತಿಕೊಂಡಿದ್ದಾರೆ ರಾಜರು.
ಇಲ್ಲಿ ಮನುಷ್ಯಾನುಕರಣ ಅನ್ನುವ ಶಬ್ದಕ್ಕೆ ಪ್ರತಿವಾದಿಗಳು ಏನು ಅರ್ಥ ಇಟ್ಟುಕೊಂಡಿದ್ದಾರೆ, ಈ ಮದಭಾವಿಯವರು ಏನು ಅರ್ಥ ಇಟ್ಕೊಂಡಿದ್ದಾರಲ್ಲ ಅದೇ ಅರ್ಥವನ್ನು ಆ ಆಕ್ಷೇಪ ಮಾಡುವವರು ಇಟ್ಟುಕೊಂಡಿದ್ದಾರೆ ಅಂತಾರೆ ನಮ್ಮ ಶ್ರೀನಾರಾಯಣಾಚಾರ್ಯರು. ಮರ್ತ್ಯಾನುಕೃತಿ ಮನುಷ್ಯಾನುಕರಣಂ ಕಿಮರ್ಥಂ ತತ್ವವಿಚಾರಕಾಲೇ ತತ್ವಸ್ಯೈವ ನಿರೂಪಣೀಯತ್ವೇನ ಮನುಷ್ಯವತ್ ಅನೃತಕಥನಸ್ಯ ಅನುಚಿತತ್ವಾದಿತಿ ಭಾವ. ಮಧುಭಾವಿಯವರು ಏನು ಆಕ್ಷೇಪ ಮಾಡ್ತಾ ಇದ್ದಾರೆ ಹೇಳ್ರಿ? ವಿಡಂಬನೆ ಅಂದರೆ ಸುಳ್ಳಿರ್ತದೆ, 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 ಸುಳ್ಳು ಅಂದಮೇಲೆ ಅಪ್ರಮಾಣ, ಅಪ್ರಮಾಣ ಅದರಿಂದಾಗಿ ಅಲ್ಲ ಪ್ರಮಾಣವಿದ್ದರೆ ರಾಜರ ಎಲ್ಲ ಗ್ರಂಥಗಳ ಪ್ರಮಾಣ, ಹೀಗೆ ಭ್ರಾಂತರಾಗಿದ್ದಾರೆ ಮಧುಭಾವಿಯವರು. ಅದೇ ಭ್ರಾಂತಿಯನ್ನು ನಿರೂಪಣೆ ಮಾಡಿಕೊಡ್ತಾ ಇದ್ದಾರೆ. ಪ್ರತಿವಾದಿಗಳಲ್ಲಿಯೂ ರಾಜರೇನು ಆಕ್ಷೇಪ ಎತ್ಕೊಂಡಿದ್ದಾರಲ್ಲ ಅವರೂ ಸಹಿತ ಇದನ್ನು ಹೇಳ್ತಾ ಇದ್ದಾರೆ, ಮನುಷ್ಯವತೆ ಅನೃತ ಕಥನಸ್ಯ ಅಯುಕ್ತತ್ವಾತ್. ಭೃಗು ಋಷಿಗಳು ಹೇಳಿದ್ದು ಮನುಷ್ಯಾನುಕರಣ ಅಂತ ಹೇಳ್ತಾ ಇರುವ ಪ್ರತಿವಾದಿಯ ಅಭಿಪ್ರಾಯವೇನು? ಪರಮಾತ್ಮ ಏನು ವಿಡಂಬನೆ, ಲೋಕೋಪಕಾರಕ್ಕಾಗಿ, ಲೋಕಶಿಕ್ಷಣಕ್ಕಾಗಿ, ದುರ್ಜನ ಮೋಹಕ್ಕಾಗಿ ಏನು ಪರಮಾತ್ಮ ಆ ಲೋಕ ವಿಡಂಬನವನ್ನು ಮಾಡ್ತಾ ಇದ್ದಾನೆ, ಆ ರೀತಿಯಾದ ವಿಡಂಬನವೋ ಅಲ್ಲ. ಏನರ್ಥ ಬರೆದರು ಶ್ರೀನಾರಾಯಣಾಚಾರ್ಯರ ಮಾತನ್ನು ಸ್ಪಷ್ಟವಾಗಿ ಗಮನಿಸಿ. ಮನುಷ್ಯವತ್ ಅನೃತ ಕಥನಸ್ಯ, ಮನುಷ್ಯರ ಹಾಗೆ ಸುಳ್ಳು ಹೇಳೋದು ಅಂದರೆ ಭೃಗು ಋಷಿಗಳು ಬಂದು ತತ್ವನಿರ್ಣಯವನ್ನು ಹೇಳ್ತಾ ಇದ್ದಾರೆ ನಿಜ, ಆದರದು ಸುಳ್ಳು. ಸುಳ್ಳು ಅಂತ ಹೇಗೆ ಹೇಳ್ತೀಯಪ್ಪ? ಇಲ್ಲ, ಮನುಷ್ಯರು ಅನುಕರಣೆ ಮಾಡ್ತಾ ಇದ್ದಾರೆ, ಮನುಷ್ಯರು ಸುಳ್ಳು ಹೇಳ್ತಾರಲ್ಲ ಹಾಗೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳ್ತೀನಿ ಅಂತ ಸುಳ್ಳನ್ನು ಹೇಳ್ತಾ ಇದ್ದಾರೆ ಅಂತ ಇದ್ದಾನೆ ಪ್ರತಿವಾದಿ. ಮದಭಾವಿಯವರೇನು ಹೇಳ್ತಾ ಇದ್ದಾರೆ? ಸುಳ್ಳು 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 ಅಂತ ಹೇಳ್ತಾ ಇದ್ದಾರೆ. ನೋಡಿ, ಭಗವಂತನ ಸರ್ವೋತ್ತಮತ್ವವನ್ನು ವಿರೋಧ ಮಾಡುವ ಪ್ರತಿವಾದಿಗಳಿಗೂ ರಾಜರ ದ್ವೇಷವನ್ನು ಮಾಡುವ, ರಾಜರಲ್ಲಿ ಗುಣಗಳನ್ನು ಇಲ್ಲ ಅಂತ ಹೇಳುವ, ರುಜುತ್ವ ಇಲ್ಲ ಅನ್ನುವಂತಹ ಈ ಮದಭಾವಿಯವರು ಮುಂತಾದಂತಹ ಏನು ರುಜುತ್ವ ವಿರೋಧಿಗಳಿದ್ದಾರೆ, ಏನು ಸಾಮ್ಯ ಇದೆ ನೋಡಿ. ಸುಳ್ಳು ಸುಳ್ಳು ಅಂತಂತಿದ್ದಾರೆ. ತತ್ವ ವಿಚಾರ ಕಾಲದಲ್ಲಿ ಸುಳ್ಳು ಹೇಳತಕ್ಕದ್ದಲ್ಲ. ಮದಭಾವಿಯವರೇ, ನಮ್ಮ ರಾಜರು ಮಾಡಿದಂತಹ ಏನು ಆಯಾಸಮಸ್ಮನ್ ಮೃದುಮಾನಸಸ್ಯ ಅನ್ನುವಂತಹ ಮಾತಿದೆ. ನಮ್ಮ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ವಿಘ್ನ ವಿಘಾತಕ್ಕಾಗಿ ಮಾಡಿದಂತಹ ಮಂಗಲಾಚರಣೆಗಳಿದೆ. ಶಕ್ತಿತಃ ಅನ್ನುವಂತಹ ಮಾತಿದೆ. ಸಂಸಾರ ಸಾಗರೇ ಮಗ್ ಮಗ್ನಸ್ಯ ಅನ್ನುವಂತಹ ಮಾತಿದೆ. ಈ ಎಲ್ಲ ವಿಡಂಬಗಳೇನಿದೆ, ವಿಡಂಬನೆಗಳೇನಿವೆ, ಇದು ಅನೃತ ಕಥನವಲ್ಲ. ಭಕ್ತರು ಹೀಗೆ ಮಾಡಬೇಕು ಅಂತ ಹೇಳಿ ಭಕ್ತರ ಅನುಕರಣೆಯನ್ನು ಮಾಡಿ ಈ ಮಹಾಗುರುಗಳು ತೋರಿಸಿಕೊಡ್ತಾ ಇದ್ದಾರೆ. ಆಚಾರ್ಯರಿಗೆ ವಿಘ್ನ ಪರಿಹಾರವಾಗಬೇಕಾಗಿಲ್ಲ. ಆಚಾರ್ಯರು ಶಕ್ತಿ ಇದ್ದಷ್ಟು ಗೀತಾಭಾಷ್ಯವನ್ನು ರಚನೆ ಮಾಡಿಲ್ಲ, ಗೀತಾಭಾವವನ್ನು ಹೇಳಿಲ್ಲ ಅವರು. ಆಚಾರ್ಯರು ತಿಳಿದದ್ದು ಅನಂತ, ನಮಗೆ ಹೇಳಿದ್ದಷ್ಟೇ, ನಮ್ಮ ಯೋಗ್ಯತೆಯ ಮಟ್ಟಿಗೆ ಎಷ್ಟು ಬೇಕೋ ಅಷ್ಟನ್ನು ಹೇಳಿದ್ದಾರೆ.
ಆಚಾರ್ಯರು ಸಂಸಾರ ಸಾಗರ ಮಗ್ನರಲ್ಲ. ಸಂಸಾರ ಸಾಗರ ಮಗ್ನರಾದ ನೀವು ಯಾವ ರೀತಿ ಪ್ರಾರ್ಥನೆ ಮಾಡಿ ಭಗವಂತನ ಮಾತುಗಳಿಗೆ ವ್ಯಾಖ್ಯಾನ ಮಾಡಬೇಕು, ಯೈದಂ ಪರಮಂ ಪುಣ್ಯಂ ಅನ್ನುವಂತಹ ಪರಮಾತ್ಮನ ಮಾತಿನ ಅನುಷ್ಠಾನವನ್ನು ಮಾಡಬೇಕನ್ನೋದನ್ನು ತೋರಿಸಿಕೊಡ್ತಾ ಇದ್ದಾರೆ. ಆಯಾಸಾದಿಗಳ ಪರಿಹಾರವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸಿಕೊಡ್ತಾ ಇದ್ದಾರೆ. ಸಜ್ಜನರಿಗೆ ಹಿತಕಾರಿಯಾದದ್ದು ಸತ್ಯ, ಸಜ್ಜನರಿಗೆ ಅದು ಪೂರ್ಣ ಹಿತಕಾರಿ. ಹೀಗಾಗಿ ಅದು ಅಸತ್ಯ ಅಲ್ಲವೇ ಅಲ್ಲ, ಮೋಕ್ಷ ದೊರೀತದೆ. ಸ್ವಕೃತ ಭಾಷ್ಯಂ ಪಠತಾಂ, ತಮ್ಮ ಗ್ರಂಥಗಳನ್ನು ಓದುವವರಿಗೆ ಕೈವಲ್ಯಾದ್ಯಖಿಲ ಫಲ ಸಾ ಸಿದ್ಧ್ಯರ್ಥಂ, ಮೋಕ್ಷಾದಿ ಎಲ್ಲ ಫಲಗಳು ಸಿದ್ಧವಾಗಬೇಕು ಅನ್ನುವುದನ್ನೇ ನಮ್ಮ ರಾಜರು ಅರ್ಥವನ್ನು ತಿಳಿಸಿಕೊಟ್ಟಿದ್ದಾರೆ ತತ್ವಪ್ರಕಾಶಿಕ ಗುರುವರ್ಥ ದೀಪಿಕಾದಲ್ಲಿ. ಅಂದರೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರೇನು ವಿಡಂಬನವನ್ನು ಮಾಡ್ತಾ ಇದ್ದಾರೆ, ಅದು ಸುಳ್ಳಲ್ಲ, ಸಜ್ಜನರಿಗೆ ಅತ್ಯಂತ ಹಿತಕಾರಿಯಾದದ್ದು. ಸುಳ್ಳಿನ ಪ್ರಸಕ್ತಿಯೇ ಇಲ್ಲ, ಸುಳ್ಳಿನ ಪ್ರಸಕ್ತಿಯೇ ಇಲ್ಲ ರಾಜರ ವಿಡಂಬನೆಯಲ್ಲಿ, ಶ್ರೀಮದ್ ಆಚಾರ್ಯರ ವಿಡಂಬನೆಯಲ್ಲಿ. ಪ್ರತಿವಾದಿ ಸುಳ್ಳು ಅಂತಂದುಕೊಂಡು ಆಕ್ಷೇಪ ಮಾಡ್ತಾ ಇದ್ದಾನೆ. ತತ್ವ ವಿಚಾರ ಕಾಲದಲ್ಲಿ ಸುಳ್ಳನ್ನು ಹೇಳಬಾರದು, ಸುಳ್ಳನ್ನು ಹೇಳಿಲ್ಲ. ಎಲ್ಲಿ ಹೇಳಿದ್ದಾರೆ ಸುಳ್ಳನ್ನು? ಅದನ್ನು ಸುಳ್ಳು ಅಂತ ನಾವೆಲ್ಲಿ ಹೇಳ್ತಾ ಇದ್ದೇವೆ? ಕುಂಟತನದ ವಿಡಂಬನೆಯನ್ನು ಮಾಡಿದಾಗ ಕುಂಟತನವಿಲ್ಲ ಕುಂಟತನ ಮಾಡುವವರಲ್ಲಿ. ಆಯಾಸಾದಿಗಳ ವಿಡಂಬನೆಯನ್ನು ಮಾಡಿ ತೋರಿಸಿಕೊಟ್ಟಾಗ ಆಯಾಸಾದಿಗಳು ರಾಜರಲ್ಲಿ ಇಲ್ಲ, ವಿದ್ಯಮಾನವಷ್ಟೇ. ರಾಜರು ಹೇಳ್ತಾ ಇರುವುದು ಭಕ್ತರಿಗಾಗಿ, ನಮ್ಮ ವಿಷಯದಲ್ಲಿ ಅದು ಸತ್ಯ, ನಮಗಾಗಿ ಅದನ್ನು ಮಾಡಿದ್ದಾರೆ, ಸುಳ್ಳು ಅಂತನ್ನೋದು ಇಲ್ಲಿ ಇಲ್ಲ. ಶ್ರೀಮದಾಚಾರ್ಯರ ವಿಷಯದಲ್ಲಿ ಮತ್ತು ಶ್ರೀ ಭಾವಿ ಸಮೀರರ ವಿಷಯದಲ್ಲಿ ಅದು ಅವರ ಧರ್ಮ. ವಿಡಂಬನ ಅನ್ನೋದು ದೇವತಾ ಧರ್ಮ. ಗುರುಗಳಾಗಿದ್ದಾರೆ, ಶಿಷ್ಯರು ಹೇಗೆ ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿಕೊಡ್ತಾ ಇದ್ದಾರೆ, ಗುರುವಿನ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಅವರ ದೃಷ್ಟಿಯಿಂದಲೂ ಅದು ಸರ್ವಥಾ ದೋಷಾವಹವಲ್ಲ, ಅವರಿಗದು ಶ್ರೇಷ್ಠವಾದ ಧರ್ಮ. ಇನ್ನು ಮರ್ತ್ಯಾನುಕೃತಿ ಅಂತನ್ನೋದಕ್ಕೆ ಅನ್ ಮನುಷ್ಯವದ ಅನರ್ಥಕಥನಂ ಅಂತ ಹೇಳ್ತಾ ಇದ್ದಾರಲ್ಲ, ಹೀಗಾಗಿ ಮರ್ತ್ಯಾನುಕರಣ ಅಂದರೆ ಸುಳ್ಳು ಹೇಳೋದೇ ಅಂತ ಆಯ್ತಲ್ಲ ಅಂತ ಪ್ರಶ್ನೆ ಬರಬಹುದು. ನಾರಾಯಣಾಚಾರ್ಯರೇ ಉತ್ತರ ಕೊಟ್ಟಿದ್ದಾರೆ. ಹಿಂದೆ ಹದಿನೇಳನೆಯ ಶ್ಲೋಕಕ್ಕೆ ಬನ್ನಿ. ಯುಧಿಷ್ಠಿರಸ್ಯಾಲಯಮೇವ ಗಚ್ಚನ್ ತಥಾ ದ್ವಿಜಾದೀನ್ ಯಮಿನಃ ಸಮರ್ಚನ್ ತತೋಪಿ ನೀಚಃ ಕಿಮಯನ್ರು ಲೋಕೆ ನರಾನುಕಾರಾರ್ಥಮಿದಂ ಹಿ ಸರ್ವಂ. ಪರಮಾತ್ಮನ ಮತ್ತೊಂದು ವಿಡಂಬನೆಯನ್ನು ಹೇಳ್ತಾ ಇದ್ದಾರೆ ರಾಜರು. ಪರಮಾತ್ಮ ಯುಧಿಷ್ಠಿರರ ಮನೆಗೆ ಬರುವಂತಹ ಸಂದರ್ಭದಲ್ಲಿ ಬ್ರಾಹ್ಮಣಾದಿಗಳನ್ನು ಕಾಣ್ತಾ ಇದ್ದ, ಅವರಿಗೆ ಗೌರವವನ್ನು ಮಾಡ್ತಾ ಇದ್ದ. ಗೌರವವನ್ನು ಮಾಡ್ತಾ ಇದ್ದ ಅಂದರೆ ಅವರಿಗಿಂತ ಸಣ್ಣವನು ಭಗವಂತ ಅಂತ ಹೇಳ್ತೇವೇನು? ಇಲ್ಲ, ಅದು ನರಾನುಕಾರ, ಅದು ಮನು ಮನುಷ್ಯದ ವಿಡಂಬನೆ. ಅಲ್ಲಿ ಏನು ಅರ್ಥ ಬರೀತಾರೆ ನೋಡಿ ನಮ್ಮ ಶ್ರೀನಾರಾಯಣಾಚಾರ್ಯರು ಪರಮಾದ್ಭುತವಾದ ಕ್ರಮದಲ್ಲಿ ತಿಳಿಸಿಕೊಡ್ತಾರೆ. ಏನು? ಮನುಷ್ಯಲೋಕೆ ಅವತೀರ್ಣಸ್ಯ ಶ್ರೀಕೃಷ್ಣಸ್ಯ ನರಾನುಕಾರಾರ್ಥಂ ಹಿ ಮಾನುಷ್ಯ ವಿಡಂಬನಾರ್ಥಮೇವ ಇದಂ ಕೃತಮಿತಿ ಭಾವ.
ಮನುಷ್ಯರು ಹೀಗೆ ಬದುಕರಿ ಅಂತ ತೋರಿಸ್ತಾ ಇದ್ದಾನೆ. ಬ್ರಾಹ್ಮಣರಲ್ಲಿ ವಿನಮ್ರರಾಗ್ರಿ, ತತ್ವವನ್ನು ತಿಳಿದಂತಹ ಏನು ಸಜ್ಜನರಾದ ಬ್ರಾಹ್ಮಣರಿದ್ದಾರೆ ಅವರಿಗೆ ಗೌರವವನ್ನು ಮಾಡಬೇಕು ಅನ್ನುವುದನ್ನು ಭಗವಂತ ತೋರಿಸಿಕೊಡ್ತಾ ಇದ್ದಾನೆ. ಅಲ್ಲಿ ವಿಡಂಬನ ಶಬ್ದ ಬಳಸಿದರು. ನರಾನುಕಾರಾರ್ಥಂ ಮಾನುಷ್ಯ ವಿಡಂಬನಾರ್ಥಂ ಅನ್ನುವ ಶಬ್ದ ಬಳಸಿದರು. ಇಲ್ಲೇನು ಶಬ್ದವನ್ನು ಬಳಸಿದರು? ಮನುಷ್ಯವತ್ ಅನೃತ ಕಥನಸ್ಯ ಮರ್ತ್ಯಾನುಕೃತಿ ಮನುಷ್ಯಾನುಕರಣಂ ಅಂತ ಹೇಳಿ ಮನುಷ್ಯವದ್ ಅನೃತ ಕಥನಸ್ಯ ಅಂತ ಹೇಳಿದರು. ವಿಡಂಬನ ಶಬ್ದ ಬಳಸಲಿಲ್ಲ. ತಂಬಿಗೆ ಇದೆ, ಅದನ್ನು ನಾವು ಸಂಸ್ಕೃತದಲ್ಲಿ ಕಲಶ ಅಂತ ಕರಿತೇವೆ. ಕನ್ನಡದಲ್ಲಿ ಅದನ್ನು ಶೌಚಾದಿಗಳಿಗೆ ಉಪಯೋಗಿಸಬೇಕಾದ್ರೆ ಚೊಂಬು ಅಂತ ಕರಿತೇವೆ. ಕಲಶ ಅನ್ನುವ ಶಬ್ದವನ್ನು ಎಲ್ಲಿ ಬಳಸ್ತೇವೆ? ಭಗವಂತನ ದೇವತೆಗಳ ಪೂಜಾದಿಗಳ ಸಂದರ್ಭದಲ್ಲಿ ಕಲಶ ಶಬ್ದವನ್ನು ಬಳಸ್ತೇವೆ ನಾವು. ತಂಬಿಗೆ ಸಾಮಾನ್ಯವಾಗಿ ನಾವು ಉಪಯೋಗಿಸ್ಕೊಳ್ಬೇಕಾದ್ರೆ ಬಳಸ್ತೇವೆ. ನಮ್ಮ ಊಟದ ತಂಬಿಗೆ, ನಮ್ಮ ಊಟದ ಕಲಶ ಅನ್ನೋದಿಲ್ಲ, ನಾನು ನೀರು ಕುಡಿಯೋ ಕಲಶ ಅನ್ನೋದಿಲ್ಲ, ನಾವು ನೀರು ಕುಡಿಯೋ ತಂಬಿಗೆ ಅಂತೇವೆ. ಚೊಂಬು ಶಬ್ದವನ್ನು ಯಾವಾಗ ಬಳಸ್ತೇವೆ ನಾವು? ಶೌಚಾದಿಗಳಿಗೆ ಉಪಯೋಗಿಸಬೇಕಾದ್ರೆ. ವ್ಯತ್ಯಾಸ ಇದೆ ಅಲ್ವಾ? ಮದಭಾವಿಯವರ ಇನ್ನೊಂದು ಕುತ್ಸಿತವಾದ ವಿಚಾರಕ್ಕೂ ಉತ್ತರವಾಯಿತು. ಯಾವುದೋ ಬ್ರಹ್ಮಸೂತ್ರ ಅಂತ ಹೇಳಬೇಕಾದ್ರೆ ಅವ್ರಿಗೆ ಯಾವುದೋ ಉತ್ತರ ಕರ್ನಾಟಕದ ಭಾಷೆ ಅಂತೆ, ಪರಿಭಾಷೆಂದು ಶೇಖರ ಸರ್ವಸಮ್ಮತವಾದದ್ದು ಅಂತ ಹೇಳಬೇಕಾದ್ರೆ ಆಗ ಅವರಿಗೆ ಉತ್ತರ ಕರ್ನಾಟಕದ ಭಾಷೆ ಇಲ್ವಾ? ಉತ್ತರ ಕರ್ನಾಟಕದ ಭಾಷೆ ಅಂತಂದರೆ ಅದು ಇನ್ನೊಬ್ಬರಿಗೆ ಅಪಹಾಸ ಮಾಡೋ ಭಾಷೆಯ? ಯಾವುದರ ಬಗ್ಗೆಯೂ ಸರಿಯಾದ ತಿಳುವಳಿಕೆ ಇಲ್ಲ ಅವರಿಗೆ. ಯಾವ ಶಬ್ದವನ್ನು ಎಲ್ಲಿ ಬಳಸಬೇಕು ಅಲ್ಲೇ ಬಳಸಬೇಕು. ಮದಭಾವಿಯವರು ಅವರ ಗುರುಕುಲದ ಕೀರ್ತಿ ಕಲಶ ಅಂತ ಹೇಳಿದರೆ ಹೇಗೆ? ಮದಭಾವಿಯವರು ಅವರ ಗುರುಕುಲಕ್ಕೆ ಚೊಂಬಿದ್ದ ಹಾಗೆ ಅಂದರೆ ಹೇಗೆ? ಶಬ್ದ ಬಳಸಬೇಕಾದ್ರೆ ಇರಬೇಕಲ್ಲ. ಅಸ್ಥಿ ಎಲುಬು ಶಬ್ದ ಬಳಸಬೇಕಾದ್ರೆ, ದೊಡ್ಡವರ ಬಗ್ಗೆ ಬಳಸಬೇಕಾದ್ರೆ ಇರಬೇಕಲ್ಲ. ಮೃತ್ತಿಕೆ ಅನ್ನುವ ಶಬ್ದ ಎಲ್ಲಿ ಬಳಸಬೇಕು? ಮಣ್ಣು ಅನ್ನುವ ಶಬ್ದ ಎಲ್ಲಿ ಬಳಸಬೇಕು? ಎಲುಬು ಅನ್ನೋ ಶಬ್ದ ಎಲ್ಲಿ ಬಳಸಬೇಕು? ಅಸ್ಥಿ ಅನ್ನೋ ಶಬ್ದ ಎಲ್ಲಿ ಬಳಸಬೇಕು? ಎಚ್ಚರ ಇರಬೇಕು. ಶ್ರೀ ನಾರಾಯಣಾಚಾರ್ಯರು ಎಷ್ಟು ಎಚ್ಚರದಿಂದ ಶಬ್ದವನ್ನು ಬಳಸ್ತಾರೆ ನೋಡಿ. ಭಗವಂತನ ವಿಷಯದಲ್ಲಿ ನರಾನುಕಾರಾರ್ಥಂ ಅಂತ ರಾಜರು ಪ್ರಯೋಗ ಮಾಡಿದಾಗ ಮಾನುಷ್ಯ ವಿಡಂಬನಾರ್ಥಂ ಅಂತೇಳಿ ವಿಡಂಬನ ಶಬ್ದವನ್ನು ಬಳಸಿದರು. ರಾಜರು ಪ್ರತಿವಾದಿಯ ಮರ್ತ್ಯಾನುಕೃತಿ ಅನ್ನುವಂತಹ ಶಬ್ದವನ್ನು ಬಳಸಿದಾಗ ಮರ್ತ್ಯಾನುಕೃತಿ ಕಿಮರ್ಥ ಅಂದಾಗ ಪ್ರತಿವಾದಿಯ ಅಭಿಪ್ರಾಯವೇನಿದೆ ಅದನ್ನು ಹೇಳಿದರು. ಮನುಷ್ಯವದ ಅನೃತ ಕಥನಸ್ಯ ಅಂತ ಹೇಳಿದರು. ಪ್ರತಿವಾದಿಯ ಮನಸ್ಸಿನಲ್ಲಿ ಸುಳ್ಳು ಹೇಳೋದು ಮರ್ತ್ಯಾನುಕೃತಿ ಅಂತ ಇದೆ, ಅದನ್ನು ತಿಳಿಸಿಕೊಟ್ರು. ತತ್ವದ ವಿಚಾರ ಕಾಲದಲ್ಲಿ ಸುಳ್ಳನ್ನು ಹೇಳಬಾರದು. ಸುಳ್ಳು ಅಂತ ಇಲ್ಲೆಲ್ಲೂ ಹೇಳ್ತಾನೇ ಇಲ್ಲ. ಸಜ್ಜನರಿಗೆ ಅತ್ಯಂತ ಹಿತವಾದ ಸತ್ಯವಿದು. ಸತ್ಯ, ಸತ್ ಅಂದರೆ ಸಜ್ಜನರು, ಯ ಅಂದರೆ ಹಿತಕಾರಿಯಾದದ್ದು. ಸಜ್ಜನರಿಗೆ ಹಿತಕಾರಿಯಾದದ್ದನ್ನು ನಮ್ಮ ರಾಜರು ತೋರಿಸಿಕೊಟ್ಟಿದ್ದಾರೆ. ಎಲ್ಲವನ್ನ ತಪ್ಪಾಗಿ ಅರ್ಥ ಮಾಡಿಕೊಳ್ಳುವ ಮದಭಾವಿಯವರು ಇದನ್ನೂ ತಪ್ಪಾಗಿ ಅರ್ಥ ಮಾಡಿಕೊಂಡು ವಿಡಂಬನೆ ಅಂದರೆ ಅಲ್ಲಿ ಅನೃತವಿದೆಯಾ ಸುಳ್ಳಿದೆಯಾ ಅಂತ ಹೇಳಿ ಅವ್ರೇನು ನಾಟಕ ಮಾಡ್ತಾ ಇದ್ದಾರಲ್ಲ ಆ ನಾಟಕವನ್ನು ರಾಜರ ವಿಡಂಬನೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ ಅವರು. ಅವರು ಮಾಡ್ತಾ ಇರುವ ಕುತ್ಸಿತ ನಾಟಕ.
ಕುತ್ಸಿತ ನಾಟಕ, ಅವನು ನಾಟಕ ಮಾಡ್ತಾನೆ ಅಂತಾರಲ್ಲ, ಆ ತರಹದ ನಾಟಕವನ್ನು ಮಾಡ್ತಿದ್ದಾರೆ ಇವರು. ವ್ಯಾಖ್ಯಾನಕಾರರನ್ನು ನಾವು ಧಿಕ್ಕರಿಸೋದಿಲ್ಲ. ಇದೇನಿದು ವ್ಯಾಖ್ಯಾನಕಾರರನ್ನ ಧಿಕ್ಕರಿಸೋದಲ್ಲದೆ ಇನ್ನೇನು ಮತ್ತೇನು? ಶ್ರೀ ನಾರಾಯಣಾಚಾರ್ಯರು ಸ್ಪಷ್ಟವಾಗಿ ಹೇಳಿದ್ದಾರೆ. ಪ್ರತಿವಾದಿಗಳು ಮರ್ತ್ಯಾನುಕೃತಿ ಎನ್ನುವಂತಹ ಶಬ್ದವನ್ನು ಬಳಸಿದಾಗ ಏನರ್ಥ ಹೇಳಿದರು ನಮ್ಮ ಶ್ರೀನಾರಾಯಣಾಚಾರ್ಯರು? ಮನುಷ್ಯವದ ಅನರ್ಥ ಕಥನಸ್ಯ ಅಂತಂದರು. ಪ್ರತಿವಾದಿಗಳ ಅಭಿಪ್ರಾಯ ಅದೇನೆ. ಭೃಗು ಋಷಿಗಳು ಮನುಷ್ಯಾನುಕರಣ ಮಾಡಿದರು ಅನ್ನುವಂತಹ ಪ್ರತಿವಾದಿ ಏನು ಹೇಳ್ತಾ ಇದ್ದಾನೆ? ಭೃಗು ಋಷಿಗಳು ಸುಳ್ಳು ಹೇಳಿದರು ಅಂತ ಹೇಳ್ತಾ ಇದ್ದಾನೆ. ಸುಳ್ಳು ಮಾತ್ರ ಅವನ ತಲೆಯೊಳಗಿದೆ, ಮದಭಾವಿಯವರ ತಲೆಯಲ್ಲಿದ್ದ ಹಾಗೆ ಕೇವಲ ಸುಳ್ಳು ಅದನ್ನೇ ಹೇಳಿದರು. ನರಾನುಕಾರಾರ್ಥಂ ಅಂತ ಭಗವಂತನ ವಿಷಯಕವಾಗಿ ರಾಜರು ಶಬ್ದವನ್ನು ಬಳಸಿದಾಗ ಏನರ್ಥ ಬರೆದರು? ಮನುಷ್ಯ ವಿಡಂಬನಾರ್ಥಂ. ಕಲಶ, ತಂಬಿಗೆ, ಚೊಂಬು, ಎಷ್ಟು ವ್ಯತ್ಯಾಸವಿದೆ ನೋಡಿ. ಹೇಗೆ ವ್ಯಾಖ್ಯಾನಕಾರರು ಶಬ್ದ ಬಳಸ್ತಾರೆ ನೋಡಿ. ಅರ್ಥವಾಗ್ತದ ಮದಭಾವಿಯವರಿಗಿದು? ನಮ್ಮ ಭಾವಿ ಸಮೀರರಿಗೆ ಆಯಾಸ ಅಜ್ಞಾನ ಮನಸ್ತಾಪಗಳಿವೆ ಅಂತ ಹೇಳಿ ಅಜ್ಞಾನದ ಕೂಪದಲ್ಲಿ ಬಿದ್ದಿದ್ದಾರಲ್ಲ, ಅರ್ಥವಾಗಲಿಕ್ಕೆ ಸಾಧ್ಯವ? ಸಮಾಜ ನಿರ್ಧಾರ ಮಾಡಿ. ಹೀಗಾಗಿ ಈ ಮಾತಿನ ವಿರೋಧ ಇಲ್ಲವೇ ಇಲ್ಲ. ರಾಜರ ಗ್ರಂಥಗಳಲ್ಲಿ, ಶ್ರೀಮದಾಚಾರ್ಯರ ಗ್ರಂಥಗಳಲ್ಲಿ ಅತತ್ವವಿಲ್ಲ, ಸುಳ್ಳಿಲ್ಲ. ವಿಡಂಬನೆ ಇದು ಅತತ್ವವಲ್ಲ, ವಿಡಂಬನೆ ಇದು ಗುಣ, ವಿಡಂಬನೆ ಇದು ದೇವತಾ ಧರ್ಮ. ಈ ವಿಡಂಬನೆ, ಯಾವ ವಿಡಂಬನೆಯನ್ನು ಹೇಳ್ತಾ ಇದ್ದೇವೆ ನಾವು? ಇನ್ನೊಬ್ಬರು ಹೀಗೆ ಮಾಡಿ ಅಂತ ತೋರಿಸಿಕೊಡ್ತಾ ಇದ್ದಾರೆ, ಭಕ್ತರ ಅನುಕರಣೆಯನ್ನು ಮಾಡ್ತಾ. ನಾವು ಹಿಂದೆ ತಿಳಿದವಲ್ಲ ಆ ಉಪನಯನದ ಘಟನೆಯ ಪ್ರಸಂಗದೊಳಗಡೆಗೆ ಆ ಪಂಡಿತರು ಏನು ಮಾಡಿದರು? ಮಗುವಿಗೆ ಕಾಲು ತೊಳೆಯುವುದನ್ನು ಹೇಳ್ಕೊಡೋದಕ್ಕೆ ಸ್ವಯಂ ತಾವು ಆ ಮಗುವಿನ ತಂದೆಯ ಕಾಲನ್ನು ತೊಳೆದರು. ಮಗುವಿನ ತಂದೆಯೇ ಇವರಿಗೆ ನಮಸ್ಕಾರ ಮಾಡ್ತಾರೆ, ಇವರು ಪಂಡಿತರು, ಆದರೂ ಕಾಲು ತೊಳೆದರು. ಹಾಗೆ ಅನುಕರಣ ಆ ಕ್ರಮದೊಳಗಡೆಗೆ ಹೀಗೆ ಮಾಡಿ ಅಂತ ಹೇಳಿ ತೋರಿಸಲಿಕ್ಕೆ ಶ್ರೀಮದಾಚಾರ್ಯರು ಮಾಡಿದ ವಿಡಂಬನೆಗಳವು, ನಮ್ಮ ಭಾವಿ ಸಮೀರರು ಮಾಡಿದಂತಹ ವಿಡಂಬನೆಗಳವು, ಅವು ಅತತ್ವವಲ್ಲ, ದೇವತಾ ಧರ್ಮವದು. ಸಜ್ಜನರಿಗೆ ಅತ್ಯಂತ ಹಿತಕಾರಿ. ಎಷ್ಟು ಹಿತಕಾರಿ ಅಂದರೆ ಮೋಕ್ಷ ಕೊಡ್ತದೆ, ಅದು ಮೋಕ್ಷ ಕೊಡ್ತದೆ. ರಾಜರ ಈ ಮಾತು ನಮ್ಮನ್ನು ಸಕಲ ಕಷ್ಟಗಳಿಂದ ಪಾರು ಮಾಡ್ತದೆ. ರಾಜರ ಮಾತಿನ ಮಹಿಮೆ ಇವರಿಗೇನು ಗೊತ್ತು? ನವಗ್ರಹ ಸ್ತೋತ್ರವನ್ನು ರಚನೆ ಮಾಡಿಕೊಟ್ಟಿದ್ದಾರೆ, ದೇವತಾ ಸ್ತೋತ್ರಗಳನ್ನು ರಚನೆ ಮಾಡಿಕೊಟ್ಟಿದ್ದಾರೆ, ಆ ಬದರೀನಾರಾಯಣನ ಸ್ತೋತ್ರವನ್ನು ಮಾಡುವ ಕ್ರಮವನ್ನು ತೋರಿಸಿಕೊಟ್ಟಿದ್ದಾರೆ ನಮ್ಮ ರಾಜರು. ನಮ್ಮ ಸಾಂಸಾರಿಕವಾದ ಸಕಲ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ್ಯ, ಕಷ್ಟ, ಕಾರ್ಪಣ್ಯಗಳು ಏನೆಲ್ಲ ಇವೆ ಸಕಲವನ್ನು ಪರಿಹಾರ ಮಾಡಿಕೊಳ್ಳೋ ಕ್ರಮವನ್ನು ರಾಜರು ನಮಗಾಗಿ ನಿಂತು ದೇವರಲ್ಲಿ ಪ್ರಾರ್ಥನೆ ಮಾಡಿ ಹೇಳಿಕೊಟ್ಟಿದ್ದಾರೆ. ಹೀಗಾಗಿ ಅಲ್ಲಿ ಅತತ್ವದ ಪ್ರಸಕ್ತಿಯೇ ಇಲ್ಲ, ಅನರ್ಥದ ಪ್ರಸಕ್ತಿಯೇ ಇಲ್ಲ, ಸುಳ್ಳಿಲ್ಲ. ಏನು ಮದಭಾವಿಯವರು ತಿಳ್ಕೊಂಡಿದ್ದಾರೆ ಅದು ಅಬದ್ಧ ಅಂತನ್ನೋದು ಸುಸ್ಥಾಪಿತವಾಗಿ ಆಗಿದೆ ಅಂತ ಹೇಳ್ತಾ ಮದಭಾವಿಯವರು ಮಾಡಿದ ಈ ಕುತ್ಸಿತವಾದ ಆಕ್ಷೇಪವನ್ನು ಕತ್ತರಿಸಿ ಹಾಕಿದಂತಹ ಈ ಪರಮ ಪವಿತ್ರವಾದಂತಹ ವಾಕ್ಖಡ್ಗವನ್ನು ಸಕಲ ಗುರುಗಳಿಗೆ, ಸಕಲ ದೇವತೆಗಳಿಗೆ, ಶ್ರೀ ಭಾವಿರುದ್ರರಾದಂತಹ ಭೂತರಾಜಾರ್ಯರಿಗೆ, ಭಾವಿ ಮಧ್ವರಾದಂತಹ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರಿಗೆ, ಭಾವಿ ಬ್ರಹ್ಮರಾದ ಸರ್ವದುರ್ಮತ ಖಂಡನಾಚಾರ್ಯರಾದ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರಿಗೆ, ಸರಸ್ವತೀಪತಿ ಬ್ರಹ್ಮದೇವರಿಗೆ, ಇವರೆಲ್ಲರ ಹೃದಯ ಸಿಂಹಾಸನಾಧೀಶ್ವರನಾದಂತಹ ಶ್ರೀ ಭೂ ದುರ್ಗಾದಿ ಅನಂತ ರೂಪಾತ್ಮಕರಾದ ಶ್ರೀ ಮಹಾಲಕ್ಷ್ಮೀ ದೇವಿಯರಿಂದ ಸಂಪೂಜಿತ ಚರಣನಾದಂತಹ ಅನಂತ ಗುಣಪರಿಪೂರ್ಣನಾದ ಸರ್ವದೋಷ ದೂರನಾದ ಸ್ವತಂತ್ರನಾದ ಕರುಣಾ ಸಿಂಧು ಆನಂದ ತೀರ್ಥಬಂಧು ಶ್ರೀ ವಿಷ್ಣು ನಾಮಕನಾದ ಭಗವಂತನಿಗೆ ಸಮರ್ಪಣೆ ಮಾಡ್ತೇನೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.